Hi ಮಾತೆರಿಗ್ಲ ಮಾತೆರ್ಲ ಉಂಚುಲ್ಲರ್ ಮಾತೆರ್ಲ ಸೌಖ್ಯ ಉಲ್ಲರ್ ಪಂದ್ ಎನ್ನುದೆ ಯಾನ್ಲ ಸೌಖ್ಯ ಉಲ್ಲೆ. ಸೊ ಉಂದೊಂಜಿ ಯಾನ್ ಆಫೀಸ್ ಡಿಪ್ಪುನ ಲಾಗ್ ಮಂತುದನ ಎನ್ನ ಮೊಬೈಲ್ ಒರೊರ ಸೀಕ್ ಸುರು ಆಪುಂಡು ದಾದ ಪಂಡ ರೆಕಾರ್ಡ್ ಆಪುಜಿ ವಿಡಿಯೋ ಮಾತ್ರ ಆಪುನ. ಸೊ ಉಂದುಲ ಅಂಚನೆ ಆತುಂಡು ಒಂಜಿ ರಡ್ಡ್ ಮೂಜಿ ಕ್ಲಿಪ್ಸ್. ಸೊ ಅಂಚಾದ್ ಯಾನ್ ಇತ್ತೆ ವಾಯ್ಸ್ ಓವರ್ ಕೊರೊಂದುಲ್ಲೆ. ಸೊ ದಾದ ಪಾತೆರ್ದೆ ಎಂಕ್ ಪನ್ ಎಂಕ್ ದಾದ ನೆಂಪಿಜ್ಜಿ ದಾಯೆ ಪಂಡ ಮಸ್ತ್ ದಿನಕ್ ದುಂಬೆ ಅಂದು ಲಾಗ್ ಮಂತುದನ. ಸೊ ಅಂಚ ಇತ್ತೆ Pizza ತಿನ್ರೆ ಪೋಯೆರೆ ಉಂಡು ಅಂಚ ಆಯ್ತ ವಿಷಯ ಎಂಕ್ ಗೊತ್ತಿತ್ತು ನಾತಿ. ಅಂಚ ಬೊಕ್ಕ ಇನಿ ಕಾಂಚಿ ಜಾತ್ರೆಲ ಉಂಡು ಅಜ್ಜಿಲಾಗ್ಲ ಪೋಪುನಾಲ್. ಮಸ್ತ್ ಟೈಮ್ಲ ಆದಿತ್ತುಂಡು ಯಾನ್ ಅಜ್ಜಿಲಾಗ್ ಮಾತ ಪೋವಂದೆ. ಅಂಚ ಅಂದು ಯಾನ್ ಸೆಕೆಂಡ್ ಟೈಮ್ Pizza ತಿಂತೊಂದುಲ್ಲೆ. ಬೊಕ್ಕ ಪ್ರಫುಲ್ಲ ಬೊಕ್ಕ ಯಾನ್ ರಡ್ಡ್ ಜನ ಪೋಪುನ ಇನಿ ನೀತನ್ನನ ಸಂಘಟಿನ ಬರ್ಡೇ. ಸೊ ಅಂಚಾದ್ ದಾದನ್ಲ ದೆತ್ತ್ ಕೊರ್ಪೆ ಪಂಡೆರ್. ಅಂಚ ಪೋಯಿ ಇಂದ್ ಒತ್ತಾಯ ಮಂತನಿಗೆ ಎಂಕ್ಲಿತ್ತೆ ಪಿದಾಡ್ನ. ಸೊ ಯಾನ್ ಬೊಕ್ಕ ಪ್ರಫುಲ್ಲ ಪಿದಾಡಿಯ. BK juice point ಉಂಡತ ಅವು ನಮ್ಮ ಏಪಲ್ದ ಸ್ಪಾಟ್ ಅವ ದಾದ ಪಂಡ ದಾದನ್ಲ ತಿನ್ಪುನ ಕಡಬಟ್ ಚೂರು ಎಡ್ಡೆ ಹೋಟೆಲ್ ಉಂಡು ಅಂಟ ಅವು ಮಾತ್ರ ಎಂಕ್ ಅನಿಸುಂಡು. ಬೊಕ್ಕ ಒಂಜಿ ಅನ್ನಪೂರ್ಣ ಉಂಡು. ಸೊ ಆ ಹೋಟೆಲ್ ಎಂಕ್ಲ ಪೋದು ಶೋಕಡೆ ದಾದ Pizza ಬೊಕ್ಕ ದಾದನ ಒಂಜಿ ದೆತೊಂಡ ಐನ್ ಮಾತ ನೆಕ್ಸ್ಟ್ ತೂಲೆ. ಅಲ್ಪ ಕುಲ್ಲೊಂದು ಮಂಗೆರ್ ಲೆಕ್ಕ ಆದಿತ್ತುಂಡು ದಾಯೆ ಪಂಡ ಆರ್ಡರ್ ಮಂತುದು ಸುಮಾರು ಪೊರ್ತಾಂಡ್ಲ ಎಂಕ್ಲೆಗ್ Pizza ಬತ್ತಿಜ್ಜಂಡ್ 25 ನಿಮಿಷ ಆಪುಂಡು ಪಂದಿತ್ತೆರ. ಸೊ ಮಸ್ತ್ ಪೊರ್ತಾದಿತ್ತುಂಡು 25 ನಿಮಿಷತ್ ಮೇ ಬಿ ಒಂಜಿ ಮುಕ್ಕಾಲು ಗಂಟೆ ಎಂಕ್ಲೆಲ್ಲ ವೇಟ್ ಮಂತುದ. ಬೊಕ ಯಾನ್ ಸುಬ್ರಹ್ಮಣ್ಯ ಷಷ್ಠಿಗೆ ಯಾನ್ ಸ್ಟಾಲ್ ಪಾಡ್ದಿತ್ತೆ, ಕಾಂಚಿ ಜಾತ್ರೆಗ್ಲ ಸ್ಟಾಲ್ ಪಾಡೊಡು ಎನ್ನುದಿತ್ತೆ, ಬಟ್ ನೈಟ್ ಪೋವಂದು ಪಂದ್ ಸ್ಕಿಪ್ ಮಂತೆ.
25 ನಿಮಿಷ ಆಪುಂಡಿಗೆ ಗೈಸ್ ಉಂದು Pizza ಬರ್ರೆಗ್. ಎಂಕ್ಲ ಕಾಲ್ ಮಲ್ತಿತ್ತೆ ಬಟ್ ರಿಸೀವ್ ಮಲ್ತುದು ಜಂಡ ಬೇಗ ಆತು. ಕಾಲ್ ಮಲ್ತುದು ರಿಸೀವ್ ಮಲ್ತುದಂಡ ನಮ್ಮ ಆರ್ಡರ್ ಕೊರ್ತುಂಡ ಆತು. ನಮ್ಮ ಕಾಪಾಡೋದು ಅಂಚ ಬೊಕ್ಕ ಬೊಕ್ಕ ದಾದ ದಾಲ ಚೂರು ಫಿಕ್ಸ್ ಮಲ್ತ್ ದೆಪ್ಪೊಡು ಸ್ಟೋರಿ ಬಾರ್ದ. ಗೈಸ್ ನಮ್ಮ Pizza ಬತ್ತುಂಡು ತೂಲೆ. ಎಂಕ್ಲ 6 ಇಂಚ್ ದೆತೊನ್ನ ಉಂದೆಂದು ಅಲ್ಟಿಮೇಟ್ ವೆಜ್ ಪನ್ಪುನು. ಈ ರೀತಿ ಉಂಡು ಟೇಸ್ಟ್ ಎಂಚ ಉಂಡು ತೂವೊಡತೆ. ತಿನ್ಕ ತಿನ್ಕ ಬಡಾಪುಂಡು ತಿನ್ಕ ಅಲ್ಲ. ಥರ್ಡ್ ಟೈಮ್ ಎಂಕುಲ ಇತ್ತೆ ಚೂರು ಅಡ್ಜಸ್ಟ್ ಆಗ್ತದೆ. ಸುರುಗೆ ಎಂಕೊಂಥರ ಆವೊಂದಿತ್ತು.
ಚಿಚ್ಚುಲ ಎಡ್ಡೆಂಡು ಬೆಚ್ಚ ಬೆಚ್ಚ ಸ್ಪೈಸಿ. ಗೈಸ್, ನಾನು ಅಜ್ಜಿಲ್ಲಾಗ ಎತ್ತಿ ಅಂದು ಬಯ್ಯಾಗ ವ್ಲಾಗ್ ಕಂಟಿನ್ಯೂ ಅನ್ಪೇರ ಆಜಿಗ್. ಬೊಕ್ಕ ಬಸ್ ಬನ್ನಾಗ ಸಬ್ಸ್ಕ್ರೈಬ್. ಓ ಇಜ್ಜಿ ಇಜ್ಜಿ ಅಜ್ಜೈತೆ ಚಿಕ್ಕಿನಾಡು ಎತ್ತೆ ಮಧ್ಯಾಹ್ನದ ಮಧ್ಯಾಹ್ನ ಇತ್ತೆ ವ್ಲಾಗ್ ಕಂಟಿನ್ಯೂ. ಅಮ್ಮ. ಇಜ್ಜಿ ಬಿಡ್ತಜಿ. ಅಂಚ ನನ್ನ ಮೀತು ರಪ್ಪ ರಪ್ಪ ಪಿದಾರ್ದು ಬುಕ್ಕ ತಿಕ್ವೆ. Okay, bye. Hello, ನಮ್ಮ ಐತೆ ಬಿದಾಡ್ದ ತಾತ ಮೀಯೊಂದುಲ್ಲೇರು. ಸೊ ಯಾನ್ನ ಬಿದಾಡ್ದೆ, ಎನ್ನ ಚಿಕ್ಕಿಲ ರೆಡಿ ಅದು ಬರೋದುಲ್ಲೇರು. ಇತ್ತೆ ಮಾಮು ಬೊಕ್ಕ ಅತ್ತೆಲ್ಲ ಬರಡಾತಿ, ಬೊಕ್ಕ ಒಂಜಿ ಮಾಮುಲ ಬತ್ತದೇರು. ಸೊ ಅಂಚ ನಮ್ಮ ಐತೆ ಜನ ಪೋಪುನ ಗಂಟೆ 7:30 ಅಂಡ್. ನಾನು ಐತೆ ಬಿದಾಡ್ನನೆ 7 ಗಂಟೆದೆಲ್ಲ ಐಪೋದು. ದೇವ್ರ ನೆರ್ಕ ಮತ್ತೆ ಪೋಯರುಂಡು. ಕರೆ ಸರ್ತಿಲ್ಲ ನಮ್ಮ ಅಲ್ಪದ ಲಾಕ್ ಮಂತಿತ್ತೆ. ಸೊ ಈ ಸರ್ತಿಲ್ಲ ಒಂಚೂರು ಮನ್ಪೆ. ಅವು ದಾದ ಪಂಡ ಅಲ್ಪದ ವಿಶೇಷ, ಅಲ್ಪದ ಒಂಜಿ ಆಂಜನೇಯನ ವಿಗ್ರಹ ಬುಳೆಯೊಂದುಂಡಿಗೆ. ಸೊ ಇನ್ನು ಇನ್ನಿಲೆ ಅನ್ಕ್ಲೆ ತೋಜಿಪಾವೆ ಎಂಚ ಉಂಡು ಪಂದ್. ಸೊ ಪಂಡ ಅಪಗರ್ದು ಇತ್ತೆಲ್ಲ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆತಿರತ. ಸೊ ಅಕ್ಲೆಗೆ ಅನ್ ತೋಜಿಪಾವೆ ಎಂಚ ಪಂಡ ಎಂಚ ಬುಳೆತನ ಪಂಡ ಬೊಳ್ಳಿತ ದಾದನ ಅಂದು ಕವಚ ಪಾಡ್ದೆರೆಗ್ ಐಡ್ದ್ ಎತ್ತರ ಎತ್ತರ ಪೋವೊಂದುಂಡುಗೆ, ಪೋವೊಂದುಲ್ಲೆರಿಗೆ ಆಂಜನೇಯ ದೇವರು. <laughs> ಅಂಚ ನಾನು ಹಾಕ್ಲ ಮಾಮನಗ್ಲ ಬತ್ತಿ ಬೊಕ್ಕ ಪಿದಾಡ್ನುನಿ. ಬಾಯ್, ಮತ್ತೆ ಸಿಗುವ. ಹಾಯ್ ಮಾಡು, ಹಾಯ್ ಮಾಡು. ಹಾಯ್.
ಮುಲ್ಪ ತೂವೊಲಿ ದಾದನ ಮಾತ ಕೆತ್ತನೆಡ್ ಬರೆತೆರ್, ಅರ್ಥ ಆಪುಜಿ ಮಾತ್ರ.
ಪಾಸ್ ಇತ್ತಿನಗ್ಲೆ ಮಾತ್ರ ಅವಕಾಶ ಉಂಡು. ಅಂಡ ದಯವಿಟ್ಟು ನಿಧಾನ ವೈಪುಲೆ, ಬೆತ್ತದ ಮಿತ್ತು ಶಕ್ತಿ ಮಾಡೋಡ್ಚಿ, ನಿಧಾನ ವೈಪುಲೆ.
ರಥನು ನಿಧಾನ ವೈಪೊಡು, ಏರ್ಲ ಬೆತ್ತದ ಮಿತ್ತ್ ಶಕ್ತಿ ಪಾಡೊಡ್ಚಿ ದಯದೀತ್.